ವಿಜೃಂಭಣೆಯಿಂದ ಜರುಗಿದ ಅಶ್ವಾರೂಢ ಶ್ರೀ ಛತ್ರಪತಿ ಶಿವಾಜಿ ಪುತ್ಥಳಿ ಅನಾವರಣ ಕಾರ್ಯಕ್ರಮ. ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ಹತ್ಯಾಳ ಗ್ರಾಮದಲ್ಲಿ ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಭವ್ಯವಾದ ಅಶ್ವಾರೂಢ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಜರುಗಿತು. ಪುತ್ಥಳಿ ಅನಾವರಣದ ಉದ್ಘಾಟನೆಯು ಷಟ್ಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಹಿರೇಮಠ್ ಸುಕ್ಷೇತ್ರ ಹಾರಕೂಡ ಇವರ ಅಮೃತ ಹಸ್ತದಿಂದ ನೆರವೇರಿತು. ಈ ಭವ್ಯ ಕಾರ್ಯಕ್ರಮದ ಅಧ್ಯಕ್ಷರಾಗಿ ಬಸವಕಲ್ಯಾಣ ಶಾಸಕರಾದ ಮಾನ್ಯ ಶ್ರೀ ಶರಣು ಸಲಗರರವರು ಭಾಗಿಯಾಗಿದ್ದರು. ಪ್ರಮುಖ ಅತಿಥಿಗಳಾಗಿ ಶ್ರೀ ಬಾಬು ಹೊನ್ನಾನಾಯಕ್ ಕಾಡಾ ಅಧ್ಯಕ್ಷರು, ಶ್ರೀ ಪದ್ಮಾಕರ ಪಾಟೀಲ್ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಬೀದರ್, ಶ್ರೀ ಅಂಗದರಾವ ಜಗತಾಪ ಮರಾಠ ಸಮಾಜ ಮುಖಂಡರು ಬಸವಕಲ್ಯಾಣ, ಶ್ರೀ ಅನಿಲ್ ಭುಸಾರೆ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಬೀದರ್, ಶ್ರೀ ಜ್ಞಾನೇಶ್ವರ ಮುಳೆ ಬಿಜೆಪಿ ತಾಲೂಕು ಅಧ್ಯಕ್ಷರು ಬಸವಕಲ್ಯಾಣ, ಶ್ರೀ ತಾತೇರಾವ ಪಾಟೀಲ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇಸ್ಲಾಂಪುರ, ಶ್ರೀ ಓಂಪ್ರಕಾಶ್ ಪಾಟೀಲ್, ರಾಜಕುಮಾರ್ ಸಿರಗಾಪುರ್, ಸಿದ್ರಾಮಪ್ಪ ಗುದಗೆ, ಸದಾನಂದ ಪಾಟೀಲ್, ವಿಕಾಸ್ ಪಾಟೀಲ್, ಸಿದ್ದು ಬಿರಾದರ್, ಗ್ರಾಮದ ಮುಖಂಡರುಗಳಾದ ದಶರಥ ಪಾಟೀಲ್, ಶಶಿಕಾಂತ್ ಪಾಟೀಲ್, ಹನುಮಂತ ಮುಲಗೆ ಸೇರಿದಂತೆ ಮಂಟಾಳ ವೃತ್ತ ನಿರೀಕ್ಷಕರಾದ ಅಮೋಲಕಾಳೆ ಮುಡಬಿ, ಪಿಎಸ್ಐ ಜಯಶ್ರೀ ಹೊಡಲ್ ಸೇರಿದಂತೆ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಶ್ರೀನಿವಾಸ್ ಬಿರಾದಾರ್.
तर मग आपण मात्र इकडं.